ಸಾಗರ ದಾಟುವ ಹಂಬಲ ಸಾಧ್ಯವೇ ಅಯ್ಯೋ
ರುದ್ರಾಯ ನೀಲಕಂಠಾಯ ಮೃತ್ಯುಂಜಯ ಸರ್ವೇಶ್ವರಾಯ ಶ್ರೀಮನ್ಮಹಾದೇವಾಯ ನಮಃ. ಯೋಮೈತ ಬ್ರಹ್ಮಾಯ ಬ್ರಹ್ಮಾಯ ತಸ್ಮೈ ತಸ್ಮೈ ಚ ಬ್ರಹ್ಮಾ ಚ ಬ್ರಹ್ಮಃ ಚ ಉಮಾಯಂ ದೀರ್ಘಾಹಯಂ ದೀರ್ಘಮಾಯುಃ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಮೃತ್ಯುಂ ಸರ್ವಜನಾಂ ಆಯುರಾರೋಗ್ಯ ಭಾಗ್ಯಂ ಸಕಲ ಇಷ್ಟಾಂತರಾನುಗ್ರಹ ಸಿದ್ಧಿರಸ್ತು. ದಿನನಿತ್ಯ ವ್ಯಾಪಾರ ಉದ್ಯೋಗ ವ್ಯವಹಾರ ಕೃಷಿ ವ್ಯವಸಾಯ ದಿನೇ ದಿನೇ ಉನ್ನತ ಪ್ರಾಪ್ತ್ಯರ್ಥಂ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ಕೃಪಾಕಟಾಕ್ಷ ಸಿದ್ಧರ್ಥ ಪಂಚಮುಖಿ ಆಂಜನೇಯ ಸ್ವಾಮಿ ದೇವತಾಭ್ಯೋ ನಮೋ ನಮಃ.
ದಾನముతో కొలవాలంటే ఘన ತ್ಯಾಗಯ್ಯನು ಕಾನಯ್ಯ, ಆಶతో కోవెల కడదామంటే కాశీ కానయ్య, ఆశతో
ಫೈನಲ್
ఏమయ్యా ఏమయ్యా ఓ రామయ్యా, ఎలా సేవించాలయ్యా, నిన్ను ఏమని కీర్తించాలయ్యా.
ಸಹ ಕುಟುಂಬ ವರ್ಗಸ್ಯಂ ಕ್ಷೇಮಾಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ವಿದ್ಯಾಯ ಆರೋಗ್ಯ ಭಾಗ್ಯಂ ಸಕಲ ಇಷ್ಟಾಂತರ ಅನುಗ್ರಹ ಸಿದ್ಧಿರಸ್ತು. ದಿನನಿತ್ಯ ವ್ಯಾಪಾರ ಉದ್ಯೋಗ ವ್ಯವಹಾರ ಕೃಷಿ ವ್ಯವಸಾಯ ದಿನೇ ದಿನೇ ಉನ್ನತ ಪ್ರಾಪ್ತ್ಯರ್ಥ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ಕೃಪಾಕಟಾಕ್ಷ ಸಿದ್ಧರ್ಥಂ. ಅಕ್ಷಾಯ ನಮಃ, ಕಪರ್ದಿನೇ ನಮಃ, ಹರಿರಳುದಾಯ ನಮಃ, ಶಂಕರಾಯ ನಮಃ, ವಿದುರಪಾಣಾಯ ನಮಃ, ವಿಭಂಗೇ ನಮಃ, ವಿಷ್ಣುವಲ್ಲಭಾಯ ನಮಃ, ಶಿವಸ್ಥಾಯ ನಮಃ, ಅಂಬಿಕನಾಥಾಯ ನಮಃ, ಕಾಲಕಾಲಾಯ ನಮಃ, ಉಗ್ರಾಯ ನಮಃ, ಕಾಪಾಲಿನೇ ನಮಃ, ಅಂಧಕೃತರಾಯ ನಮಃ, ಗಂಗಾಧರಾಯ ನಮಃ, ಲಡಾಕ್ಷಾಯ ನಮಃ, ಭೀಮಸ್ತಾಯ ನಮಃ, ಪರಶುಸ್ತಾಯ ನಮಃ, ಮೃಗವಾಣಾಯ ನಮಃ, ಜಲಧರಾಯ ನಮಃ, ಕೈಲಾಸವಾಸಿನೇ ನಮಃ, ಕಾಲಕಾಲಾಯ ನಮಃ, ಉಗ್ರಾಯ ನಮಃ, ಕಾಪಾಲಿನೇ ನಮಃ, ಅಂಧಕೃತರಾಯ ನಮಃ, ಗಂಗಾಧರಾಯ ನಮಃ, ಲಲಾಕ್ಷಾಯ ನಮಃ, ಭೀಮಸ್ತಾಯ ನಮಃ, ಪರಶುಸ್ತಾಯ ನಮಃ, ಮೃಗವಾಣೇ ನಮಃ, ಜಲಧರಾಯ ನಮಃ, ಕೈಲಾಸವಾಸಿನೇ ನಮಃ, ಸರ್ವಕರ್ಮ ನಿವಾರಪ್ರಿಯಾಯ ನಮೋ ನಮಃ. ಸ್ತೋತ್ರಂ ಮಹಾದೇವಾಯ ತ್ರಿಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯ ಸರ್ವೇಶ್ವರಾಯ ಶ್ರೀಮನ್ಮಹಾದೇವಾಯ ನಮಃ. ಯೋಮೈತ ಬ್ರಹ್ಮಾಯ ತಸ್ಮೈ ಆಂಜನೇಯಾಯ.
ನಿನ್ನಂತ ನಾನಾಗಲಾರೆ, ಏನು ಮಾಡಲಿ ಹನುಮ, ನಿನ್ನಂತನಾಗದೆ ನನ್ನವನಾಗಲಿ ನಿನ್ನ ಪ್ರಭು ಶ್ರೀರಾಮ. ನಿನ್ನವನಾಗವಲಿ ನಿನ್ನ ಪ್ರಭು ಶ್ರೀರಾಮ. ಎಟಕದ ಹಣ್ಣನು ನಾ ತರಲಾರೆ, ಮೇಲಕ್ಕೆ ಎಗರೋ ಹನುಮ. ಎಟಕದ ಹಣ್ಣನು ನಾ ತರಲಾರೆ, ಮೇಲಕ್ಕೆ ಎಗರು ಹನುಮ. ಸೂರ್ಯನ ಹಿಡಿಯುವ ಸಸ್ಕಳ ಇದ್ದರೆ ಆದರೆ ಆ ಕ್ಷಣ ನಾ ಸೂರ್ಯ ನೀಡುವೆ, ಸೂರ್ಯನ ಹಿಡಿಯುವೆ ಸಸ್ಕಳ ಆದರೆ ಆ ಕ್ಷಣ ನಾ ನಿರ್ಮಾ. ಆದಿ ಹಳ್ಳವು ದಾಟಲು ಸಾಧ್ಯವೇ ಈಗಿರುವಾಗ ಹನುಮ? ಆದಿ ಹಳ್ಳವು ದಾಟಲು ಸಾಧ್ಯವೇ ಈಗಿರುವಾಗ ಹನುಮ? ಹಳ್ಳವು ದಾಟಲು ಸಾಧ್ಯವೇ ಈಗಿರುವಾಗ ಹನುಮ? ಸಾಗರ ದಾಟವು ಹಂಬಲ ಇರುವಾಗ ಸಾಧ್ಯವೇ ಅಯ್ಯೋ ರಾಮ ರಾಮ, ಸಾಧ್ಯವೇ ಅಯ್ಯೋ ರಾಮ ರಾಮ. ನಿನ್ನಂತೆ ನಾನಾಗಲಾರೆ, ಏನು ಮಾಡಲಿ ಹನುಮ? ನಿನ್ನಂತನಾಗದೆ ನನ್ನವನಾಗಲಿ ನಿನ್ನ ಪ್ರಭು ಶ್ರೀರಾಮ. ಹನುಮನ ನೋಡಿದರೇನೋ ನಮ್ಮ ಹನುಮನ ನೋಡಿದಿರ? ರಾಮಚಂದ್ರನಿಗೆ ಪ್ರೀತಿ ಪ್ರಾರ್ಥನೋ, ವಾಯುದೇವರ ಪ್ರೇಮದ ಸುತನೋ, ವಾಯುದೇವರ ಪ್ರೇಮದ ಸುತನೋ, ಹನುಮನ ನೋಡಿದಿರಾ ನಮ್ಮ ಹನುಮನ ನೋಡಿದರೆ ನಮ್ಮ. ಆ, ನಾನು ಎಂಬುವ ಮಾತು ಹರಿಯದೆ, ತನದು ಎನ್ನುವ ನುಡಿಯು ನಾಡದೆ, ನಾನು ಎಂಬುವ ಮಾತು ಹರಿಯದೆ, ತನದು ಎನ್ನುವ ನುಡಿಯು ನಾಡದೆ, ನೀನೇ ಎನ್ನುತ್ತ ಸೇವೆ ಮಾಡಿ ಶ್ರೀರಾಮ ನಂಬಿ ಬಾಳಿದ ನಮ್ಮ ಹನುಮ, ಶ್ರೀರಾಮನ ನಂಬಿ ಬಾಳಿದ ನಮ್ಮ ನಮ್ಮ ಹನುಮನ ನೋಡಿದಿರಾ, ನಮ್ಮ ಹನುಮನ ನೋಡಿದಿರಾ.
ಸಂಜೆ ಬರ್ತಾನೆ ಡೈಲಿ. ಎಲ್ಲ ಬಂದ್ರಲ್ಲ ಆಯ್ತಲ್ಲ.
ನಂತೆ ನಾನಾಗಲಾರೆ, ಏನು ಮಾಡಲಿ ಹನುಮ, ನಿನ್ನಂತಾಗದೆ ನನ್ನವನಾಗಲೆ ನಿನ್ನ ರಾಮ, ನಿನ್ನ ಪ್ರಭು ಶ್ರೀರಾಮ. ಎಟುಕದ ಹಣ್ಣನೆ ನಾ ತರಲಾರೆ, ಮೇಲಕ್ಕೆ ಎಗರಿ ಹನುಮ. ಎಟುಕದ ಹಣ್ಣನೆ ನಾ ತರಲಾರೆ, ಮೇಲಕ್ಕೆ ಎಗರಿ ಹನುಮ. ಸೂರ್ಯನ ಹಿಡಿವ ಸಾಹಸ ಕಿರಿದರೆ ಆ ಕ್ಷಣ ಏನು ಮಾಡಲಿ ಹನುಮ, ನಿನ್ನಂತಾಗದೆ ನನ್ನವನಾಗಲೆ ನಿನ್ನ ಪ್ರಭು ಶ್ರೀರಾಮ.
ಇವತ್ತು ವಾರ್ಷಿಕೋತ್ಸವ, ಏಳನೇ ವರ್ಷದ್ದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ನಾವು ಇವತ್ತು ಬೆಳಗ್ಗೆ ಗಣೇಶನ ಒಂದು ಪೂಜೆ, ಆಮೇಲೆ ಶ್ರೀನಿವಾ ವೆಂಕಟೇಶ್ವರ ಲಕ್ಷ್ಮೀ ವೆಂಕಟೇಶ್ವರ ಪೂಜೆ, ಆಮೇಲೆ ಸತ್ಯನ ನವಗ್ರಹಗಳ ಪೂಜೆ, ಆಮೇಲೆ ಹೋಮ ಇಟ್ಕೊಂಡು ದೇವರಿಗೆ ವಿಶೇಷ ಹಲವು ಪಂಚಾಭಿಷೇ ರುದ್ರಾಭಿಷೇಕ, ಆಮೇಲೆ ಹೂವಿನ ಅಲಂಕಾರ ಇಟ್ಕೊಂಡಿದ್ರೆ. ಇವತ್ತು ವಿಶೇಷ ಎರಡನೇ ಶನಿವಾರ ಏಳನೇ ವರ್ಷದ ವಾರ್ಷಿಕೋತ್ಸವ ಆಚರಿಸಿದ್ವಿ. ಲೋಕ ಕಲ್ಯಾಣಾರ್ಥವಾಗಿ ಸರ್ವರಿಗೂ ಒಳ್ಳೆಯದಾಗಲಿ ಅಂತ ನಾವು ಇವತ್ತು ಪೂಜೆಯನ್ನು ನೆರವೇರಿಸಿದ್ವಿ.